ನಮಸ್ಕಾರ ವೀಕ್ಷಕರೇ, ಚರಿತ್ರೆಯ ಇನ್ನೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಬಳ್ಳಾರಿಯ ಈ ಸುಡುವ ಬಿಸಿಲ ನಾಡಿನಲ್ಲಿ ವಿಶ್ವದ ಅತಿದೊಡ್ಡ ಉಕ್ಕಿನ ಸಾಮ್ರಾಜ್ಯ ಕಿರೀಟಪ್ರಾಯವಾಗಿ ನಿಂತಿದ್ದು ಹೇಗೆ ಗೊತ್ತಾ? ಬನ್ನಿ, ಜೆಎಸ್ಡಬ್ಲ್ಯೂ ಸಾಧನೆಯ ಕತೆ ನೋಡೋಣ. ಬಳ್ಳಾರಿಯ Toranagallu ಎಂಬ ಒಣಭೂಮಿಯಲ್ಲಿ ವಿಜಯನಗರ ಸಾಮ್ರಾಜ್ಯದ ಗತವೈಭವವನ್ನು ನೆನಪಿಸುವಂತೆ ಆಧುನಿಕ ಭಾರತದ ಉಕ್ಕಿನ ಸಾಮ್ರಾಜ್ಯವನ್ನು ಕಟ್ಟಿದ ಜೆಎಸ್ಡಬ್ಲ್ಯೂ ಸಂಸ್ಥೆಯ ಕಥೆಯು ಕೇವಲ ಒಂದು ಉದ್ಯಮದ ಯಶಸ್ಸಲ್ಲ, ಅದು ಒಂದು ಪ್ರದೇಶದ ಪುನರ್ಜನ್ಮದ ಗಾಥೆಯಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಆರಂಭದಲ್ಲಿ sajjanjindal ಅವರು ಈ ಬರಡು ನೆಲದಲ್ಲಿ ಬೃಹತ್ ಕೈಗಾರಿಕೆಯ ಕನಸು ಕಂಡಾಗ ಕುಡಿಯುವ ನೀರಿಗೂ ತತ್ವಾರವಿದ್ದ ಈ ಬಿಸಿಲ ನಾಡಿನಲ್ಲಿ ಅಂತಹ ಸಾಹಸ ಸಾಧ್ಯವೇ ಎಂಬ ಪ್ರಶ್ನೆಗಳಿದ್ದವು. ಆದರೆ ಅಸಾಧ್ಯವಾದುದನ್ನು ಸಾಧ್ಯವಾಗಿಸುವ ಛಲದೊಂದಿಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅಡಿಪಾಯ ಹಾಕಿದ ಈ ಸಂಸ್ಥೆಯು ಇಂದು ವಿಶ್ವದ ಭೂಪಟದಲ್ಲಿ ಬಳ್ಳಾರಿಯನ್ನು ಸುವರ್ಣಾಕ್ಷರಗಳಲ್ಲಿ ಬರೆಯುವಂತೆ ಮಾಡಿದೆ. ಸ್ಥಳೀಯವಾಗಿ ಲಭ್ಯವಿರುವ ಕಬ್ಬಿಣದ ಅದಿರನ್ನು ಅತ್ಯಂತ ಸಮರ್ಥವಾಗಿ ಬಳಸಿಕೊಂಡು ಭಾರತದಲ್ಲಿಯೇ ಮೊದಲ ಬಾರಿಗೆ ಪರಿಸರ ಸ್ನೇಹಿ ಕೋರೆಕ್ಸ್ ಮತ್ತು ಫೈನೆಕ್ಸ್ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಈ ಘಟಕವು ವಿಶ್ವದ ಅತಿದೊಡ್ಡ ಏಕಸ್ಥಳದ ಉಕ್ಕಿನ ಉತ್ಪಾದನಾ ಕೇಂದ್ರಗಳಲ್ಲಿ ಒಂದಾಗಿ ಬೆಳೆದಿದೆ. ಕೇವಲ ಯಂತ್ರಗಳ ಸದ್ದಿನ ನಡುವೆ ಈ ಕಾರ್ಖಾನೆ ನಿಂತಿಲ್ಲ, ಬದಲಾಗಿ ಇದು ಲಕ್ಷಾಂತರ ಕುಟುಂಬಗಳ ಜೀವನೋಪಾಯಕ್ಕೆ ಆಧಾರವಾಗಿದೆ. ಇಲ್ಲಿನ ಉಕ್ಕು ಇಂದು ದೇಶದ ಬೃಹತ್ ಮೆಟ್ರೋ ಯೋಜನೆಗಳು, ಸೇತುವೆಗಳು ಮತ್ತು ಆಟೋಮೊಬೈಲ್ ರಂಗಕ್ಕೆ ಬೆನ್ನೆಲುಬಾಗಿ ನಿಂತಿದೆ. ಕಾರ್ಪೊರೇಟ್ ಸಾಮಾಜಿಕ ಜವಾಬ್ದಾರಿಯಡಿ ಈ ಸಂಸ್ಥೆಯು ಮಾಡಿದ ಕೆಲಸಗಳು ಅಭೂತಪೂರ್ವ. ಏಕೆಂದರೆ ಸಂಜೀವಿನಿ ಆಸ್ಪತ್ರೆಯ ಮೂಲಕ ಲಕ್ಷಾಂತರ ಜನರಿಗೆ ಗುಣಮಟ್ಟದ ಚಿಕಿತ್ಸೆ ನೀಡುವುದು, Jindal ವಿದ್ಯಾನಗರದ ಮೂಲಕ ವಿಶ್ವದರ್ಜೆಯ ಶಿಕ್ಷಣವನ್ನು ಗ್ರಾಮೀಣ ಮಕ್ಕಳಿಗೆ ತಲುಪಿಸುವುದು ಮತ್ತು ಇನ್ಸ್ಪೈರ್ ಇನ್ಸ್ಟಿಟ್ಯೂಟ್ ಆಫ್ ಸ್ಪೋರ್ಟ್ಸ್ ಮೂಲಕ ಭಾರತಕ್ಕೆ ಒಲಿಂಪಿಕ್ ಪದಕ ತಂದುಕೊಡುವ ಕ್ರೀಡಾಪಟುಗಳನ್ನು ಈ ಮಣ್ಣಿನಲ್ಲಿ ಸಜ್ಜುಗೊಳಿಸುತ್ತಿರುವುದು ಜೆಎಸ್ಡಬ್ಲ್ಯೂನ ದೂರದೃಷ್ಟಿಯನ್ನು ತೋರಿಸುತ್ತದೆ. ಪರಿಸರ ಸಂರಕ್ಷಣೆಯ ದೃಷ್ಟಿಯಿಂದಲೂ ಒಂದು ಕಾಲದ ಬೋಳುಗುಡ್ಡಗಳನ್ನು ಲಕ್ಷಾಂತರ ಮರಗಳನ್ನು ಬೆಳೆಸುವ ಮೂಲಕ ಹಸಿರು ವನವನ್ನಾಗಿ ಮಾರ್ಪಡಿಸಿದ ಈ ಸಂಸ್ಥೆಯು ಹಂಪಿಯ ಐತಿಹಾಸಿಕ ಸ್ಮಾರಕಗಳ ಜೀರ್ಣೋದ್ಧಾರಕ್ಕೂ ಕೈಜೋಡಿಸಿ ಪರಂಪರೆ ಮತ್ತು ತಂತ್ರಜ್ಞಾನದ ನಡುವೆ ಸುಂದರವಾದ ಕೊಂಡಿಯನ್ನು ನಿರ್ಮಿಸಿದೆ. ಹೀಗೆ ಬಳ್ಳಾರಿಯ ಉಕ್ಕಿನ ಕಥೆಯು ದೃಢತೆ, ಸಮರ್ಪಣೆ ಮತ್ತು ನಾಡಿನ ಬಗೆಗಿನ ಪ್ರೀತಿಯ ಸಾಕ್ಷಿಯಾಗಿ ನಿಂತಿದೆ. ಇದು ಕೇವಲ ಕಬ್ಬಿಣವನ್ನು ಕರಗಿಸುವ ಕಾರ್ಖಾನೆಯಲ್ಲ, ಬದಲಾಗಿ ನವಕರ್ನಾಟಕದ ನವನಿರ್ಮಾಣದ ಶಕ್ತಿ ಕೇಂದ್ರವಾಗಿದೆ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮತ್ತು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.